ಬಿಜೆಪಿಯ ದುರಾಡಳಿತವನ್ನು ಕಿತ್ತೊಗೆಬೇಕಂತ ಹೇಳಿ ಸಂಕಲ್ಪ ಮಾಡಿ ಮೊನ್ನೆ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳನ್ನ ಅಭೂತಪೂರ್ವವಾಗಿ ಗೆಲುವು ತಂದುಕೊಟ್ಟಿದ್ದಾರೆ. ಇದರ ಉದ್ದೇಶ ಏನಿತ್ತು? ಜನರ ರಾಜ್ಯದ ಕಲ್ಯಾಣ ಸರ್ಕಾರ ಆಗಬೇಕು, ಅಣ್ಣ ಬಸವಣ್ಣ ನುಡಿದಂತೆ, ಬುದ್ಧ ಬಸವ ಅಂಬೇಡ್ಕರ್ ನುಡಿದಂತೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಂತೆ ಈ ರಾಜ್ಯದ ಏಳು ಕೋಟಿ ಜನರ ಆಶೀರ್ವಾದ ಯಾರ ಮೇಲಿತ್ತು? ಅದು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇತ್ತು. ಆದರೆ ಬಿಜೆಪಿದವರಿಗೆ ಏನು ಕೆಲಸ ಇಲ್ಲ. ಬಿಜೆಪಿದವರು ಅವ್ರ ಮೇಲೆ ಯಾವುದು ಅವ್ರ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷ ಕೆಲಸ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟುಕೊಟ್ಟು ಯಾವುದೋ ಒಂದು ಹಳೆ ಪ್ರಕರಣ ಇಲ್ಲಿಂದ ಎತ್ಕೊಂಡು ತಂದು ಅದರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವರಿಗೆ ಪ್ರಾಸಿಕ್ಯೂಷನ್ ಮಾಡೋಕೆ ಏನು ಗೊತ್ತಾ, ರಾಜ್ಯಪಾಲರು ಬಂದು ಹೋಗಿದಾರಲ್ಲ, ರಾಜ್ಯಪಾಲರು ನಮ್ಮದು ಕೆಲವು ಅರ್ಜಿಗಳು ಕೊಟ್ಟಿದ್ದೀವಲ್ಲ ಹಿಂದೆ, ನಾವೆಲ್ಲ ನಿರಾಣಿಯವರ ವಿರುದ್ಧ ಅರ್ಜಿ ಕೊಟ್ಟಿದ್ದೇವೆ, ಈಗ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಇದೆ, ಜೊಲ್ಲೆ ಅವರ ವಿರುದ್ಧ ಆಗಿದೆ, ಹಲವಾರು ಬಿಜೆಪಿ ಮತ್ತು ಜೆ ಡಿ ಎಸ್ ಮುಖಂಡರ ಮೇಲೆ ಮನವಿ ಕೊಟ್ಟಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದು, ಅದೇ ಯಾಕದು ನೋಡಲ್ ಹೊಂಟಾರ? ಅವರಿಗೆ ಅದು ಏನು ಬೇಕಾಗಿಲ್ಲ. ರಾಜ್ಯದಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಮಾಡಬೇಕು, ಸಿದ್ದರಾಮಯ್ಯ ಅವರ ಸರ್ಕಾರನ ವಜಾ ಹೆಂಗ್ ಮಾಡಬೇಕು, ನಾವು ಯಾವ್ಯಾವಾಗ ಮುಖ್ಯಮಂತ್ರಿ ಆಗ್ಬೇಕಂತ ಹಗಲು ಕಾಣಿಸ್ತಾ ಇದ್ದಾರೆ. ಅದಕ್ಕೆ ರಾಜ್ಯದ ಅಹಿಂದ ವರ್ಗ, ಅದರ ಜೊತೆಲಿ ಪ್ರಗತಿಪರರು, ಬುದ್ಧ ಬಸವ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಸಿದ್ದರಾಮಯ್ಯರ ಅನುಯಾಯಿಗಳು, ಅಭಿಮಾನಿಗಳು ಯಾವುದೇ ಕಾರಣಕ್ಕೆ ಒಂದು ದಿನಾನೂ ನಾವು ಸಿದ್ದರಾಮಯ್ಯ ಅವರಿಗೆ ಆ ಕುರ್ಚಿ ಮೇಲೆ ಕೆಳಗೆ ಸಹಿಸಲ್ಲ. ಕಾರಣ ಅವ್ರಿಗೆ ನಾವೆಲ್ಲರೂ ಈ ರಾಜ್ಯದ ಕಲ್ಯಾಣ ಆಗಬೇಕು, ಹೆಣ್ಣು ಮಕ್ಕಳ ಅಭಿವೃದ್ಧಿ ಆಗಬೇಕು, ಯುವಕರ ಅಭಿವೃದ್ಧಿ ಆಗಬೇಕು, ಬಡವರ ಅಭಿವೃದ್ಧಿ ಆಗಬೇಕು, ರೈತರ ಅಭಿವೃದ್ಧಿ ಆಗಬೇಕು, ದೀನ ದಲಿತರ ಅಭಿವೃದ್ಧಿ ಯಾರ ಮಾಡ್ತಾರಂದ್ರೆ ಅದು ಸಿದ್ದರಾಮಯ್ಯ ಅವರು ಒಬ್ಬರೇ ಒಬ್ಬರು ಮಾಡ್ತಾರೆ. ಹಾಗಾಗಿ ಅವರಿಗೆ ನಮ್ಮ ಏಳಿಗೆ ಸಹಿಸೋದಿಲ್ಲ. ಯಾಕಂದ್ರೆ ಬಿಜೆಪಿದವರಿಗೆ ಮತ್ತು ಜೆ ಡಿ ಎಸ್ದವರಿಗೆ ಮೊದಲಿಂದಲೇ ನಮ್ಮ ಏಳಿಗೆ ಅವ್ರಿಗೆ ಪಸಂದಿಲ್ಲ. ಹಾಗಾಗಿ ಇಂಥ ಒಂದು ಜನ ಬೆಂಬಲ ಇರ್ತಕ್ಕಂಥ ಸರ್ಕಾರವನ್ನ ಅಸ್ಥಿರಗೊಳಿಸ್ಬೇಕಂತ ಮಾಡ್ತಾ ಇದ್ದಾರೆ. ಅದರ
ಸರ್, ಕಾಂಗ್ರೆಸ್ನ ಕೆಲ ನಾಯಕರು ಸಿದ್ದರಾಮಯ್ಯ ಅವರ ಸೀಟ್ಗೆ ಹಗಲು ಕನಸು ಕಾಣ್ತಾ ಇದ್ದಾರೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನಮಗೇನು ಅನಿಸ್ತಾ ಇಲ್ಲ. ಯಾಕಂದ್ರೆ ನಿನ್ನೆ ನಮ್ಮ ರಾಷ್ಟ್ರೀಯ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ಶ್ರೀ ವೇಣುಗೋಪಾಲ್ ರವರು ಹಿಡ್ಕೊಂಡು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ರಾಹುಲ್ ಗಾಂಧೀಜಿ ಅವರು ಮತ್ತು ಸೋನಿಯಾಜಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಸಂಪೂರ್ಣ ವಿಶ್ವಾಸ ವ್ಯಕ್ತಪಡಿಸಿ, ಸನ್ಮಾನ್ಯ ನೀವು ಕಾನೂನಾತ್ಮಕ ಏನು ಪ್ರಕ್ರಿಯೆ ಇದೆ ನೀವು ಎದುರಿಸ್ರಿ, ಇಡೀ ಪಕ್ಷ ನಿಮ್ಮ ಜೊತೆ ಇದೆ ಅಂತ ಈಗಾಗಲೇ ಅವರು ನಿನ್ನೆನೆ ಆ ರಾಷ್ಟ್ರ ಮಟ್ಟದಿಂದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಕಾಂಗ್ರೆಸ್ದವರಲ್ಲಿ ಇಡೀ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ಪರವಾಗಿ.
B J P J D S, B J P ಅಂದರೆ ಬೋಗಸ್ ಜನತಾ ಪಾರ್ಟಿ ಅಂತ ಐತಲ್ಲ, ಜೆ ಡಿ ಎಸ್ ಅಂದರೆ ಸುಮ್ಮನೆ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ. ಜಾತ್ಯತೀತ ಜನತಾದಳ ಅಂತ ಹೆಸರು ಕನ್ನಡದಾಗ. ಜಾತ್ಯತೀತ ಅಂದ್ರೆ ಜಾತಿ ಇರ್ಲಾರ್ದು. ಅದ್ರ B J P number one ಜಾತಿ ಮಾಡೋದು. ಅದ್ರಾಗ ಸೇರ್ಕೋತಾರ ಅಂದ್ರೆ ಇವ್ರು ಎಂಥ ಢೊಂಗಿಗಳಂತ ತಿಳ್ಕೊಳ್ಬೇಕು ಒಂದೇ ಭಾಷೆ. ಖರ್ ಬಿ ಜೆ ಪಿ ಕಾಂಗ್ರೆಸ್ಸಿಂದ ನಂಬರ್ ಒನ್ ದುಶ್ಮನ್ ಅದ. ಇರ್ಲಿ, ದಾನಾ ದುಶ್ಮನ್ ಚಾಹಿಯೇ ನಾದಾನ್ ದೋಸ್ತ್ ನೈ ಅಂತ ಹೇಳ್ತಾರೆ. ದಾನಾ ದುಶ್ಮನ್ ಇಲ್ಲಿ ಲಡಾಯಿ ಮಾಡ್ಯಾರ, ನಾದಾನ್ ದೋಸ್ತ್ ಇವರು. ಪೈಂತೀಸ್ ನಂಬರ್ ಸೀಟ್ ಗೆದ್ಕೊಂಡು ತೊಂಬತ್ ಮಂದಿ ತಕೊಂಡು ಮುಖ್ಯಮಂತ್ರಿ ಆಗ್ತಾರೆ ಅಂತ ನೀಚರಂಬುದು ಕಾಮನ್ ಸೆನ್ಸ್ ತಗೋಬೇಕು. ಯಾರಾದ್ರೂ ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ತಗೊಂಡವ್ರಿಗೆ ಶಬ್ಬಸ್ ಅಂತಾರೋ, ಮೂವತ್ತೈದು ಮಾರ್ಕ್ಸ್ ತಗೊಂಡವ್ರಿಗೆ ಮೂವತ್ತೈದು ತಗೊಂಡು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಕ್ವಾಡ್ರಿ ಇದ್ರೆ ಆ ಕಡೆ ಹೋಯ್ತೇವೆ ಅನ್ನೋದು ಇದು ಎಂತ ಜಾತಿ ನಿಂದನೆ ಮಾಡ್ತಕ್ಕಂಥವ್ರು. ಜೆ ಡಿ ಎಸ್ ಅನ್ನ ಪೈಲೆ ಕರ್ನಾಟಕದಲ್ಲಿ ದೇಶದಲ್ಲಿ ಇದನ್ನ ಪೂಲ ಮೂಲವಾಗಿ ತೆಗೆದಾಕ್ಬೇಕು. ಯಾಕಂದ್ರೆ ಬಿರಿಯಾನಿ ಚಲೋ ಅದಕ್ಕೆ ಹಲ್ಲಿ ತಿಂದ್ರೆ ಹಲ್ಲಿ ಬಿದ್ರೆ ತಿನ್ನಕ್ಕಾಗಲ್ಲ. ಹಲ್ಲಿ ರೂಪದಾಗರ ಇದನ್ನ ಮುಂದಿನ ನಿರ್ಮಾಣ ತೆಗಿತಕ್ಕಂಥದ್ದು ಯಾರೇ ಇರ್ಬೋದು, ನಮ್ಮ ಅಣ್ಣ ಇರ್ಲಿ, ತಮ್ಮ ಇರ್ಲಿ, ಎಂ ಪಿ ಇರ್ಲಿ, ಎಮ್ ಎಲ್ ಇರ್ಲಿ, ಜೆಡ್ ಪಿ ಟಿ ಪಿ ಏನೇ ಇರ್ಲಿ, ಅವ್ರಿಗೆ ಪೂರ್ತಿ ಅನಾಮತ ಕಿತ್ತಾಕ್ತಕ್ಕಂಥ ಕೆಲಸ ಪ್ರಜೆಗಳು ಮಾಡ್ಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಜನ ಮತ ಹಾಕಿ ಕೊಟ್ಟಿದ ಮೇಲೆ ಎಷ್ಟೊಂದು ಹೊಟ್ಟೆ ಕಿಚ್ಚಿಲಿ ಮಾಡ್ತಾರಲ್ಲ, ಇಂಥ ಹೊಟ್ಟೆ ಕಿಚ್ಚಿಗೆ ಅನಾಮತ ತೆಗಿಲಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕು ಪ್ರಜಾಪ್ರಭುತ್ವ ಮತದಾನ, ಮತದಾನ ಮುಖಾಂತರ ತೆಗಿತಕ್ಕಂಥದ್ದು. ಯಾರ ಸರಿ ವಿರುದ್ಧ ಕಟ್ಕೊಂಡು ಜಗಳ ಮಾಡಿ ಮಾತಾಡಲ್ಲ, ತಿಳುವಳಿಕೆ ಕೂಡ ಮುಖಾಂತರ ಮತದಾನ ಮುಖಾಂತರ ಇವ್ರಿಗೆ ತೆಗೆದಾಕಿ ಮುಂದಿನ ಸರ್ಕಾರಗಳು ನಮ್ಮ ಸಮಾಜ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಆಸ್ಪದ ಮಾಡಿಕೊಡ್ಬೇಕು. ಸಿದ್ದರಾಮಯ್ಯರು ಅಂತ ಕೆಲಸ ತರುಣ ಹಿಡ್ಕೊಂಡು, ಹೆಣ್ಮಕ್ಳು ಹಿಡ್ಕೊಂಡು, ಬಡವರ ತಾಯಿ ತಂದೆಗೆ ಹಿಡ್ಕೊಂಡು ಎಲ್ಲ ಬಡವರ ಮನೆಗೆ ಅನುಕೂಲ ಆಗಲಿ ಅಂತ ಹೇಳಿ ಅವರು ಗೆದ್ದಾಗ ಐದು ಎಕರೆವರೆಗೆ ಹದಿಮೂರು ಹದಿನೆಂಟು ಇದ್ದಾಗ ಐದು ಎಕರೆವರೆಗೆ ರೈತರಿಗೆ ರೈತರ ಬೆನ್ನೆಲುಬಾಗಿರ್ತಕ್ಕಂಥವ್ರು ಐದು ಎಕರೆ ತನಕ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿರ್ತಕ್ಕಂಥವ್ರು ಮನ್ನಾ ಮಾಡಿದವರು ಯಾರಂದ್ರೆ ಸಿದ್ದರಾಮಯ್ಯ. ಐವತ್ತು ಎಕರೆ ಐವತ್ತು ಐವತ್ತು ಸಾವಿರ ತನ ಹತ್ತು ಒಂದ್ ಎಕರೆ ಹತ್ತು ಸಾವಿರ, ಎರಡು ಎಕರೆ ಇಪ್ಪತ್ತು, ಐದು ಎಕರೆ ತನ ಮಾಡಿ ಐವತ್ತು ಸಾವಿರ. ಇಲ್ಲಿ ಒಂದ್ ರೂಪಾಯಿನೂ ಸಾಲ ಮಾಫ್ ಮಾಡ್ಲಾರ್ದಂಗ ಯಾರ ರೈತರು ಲಡಾಯಿ ಮಾಡ್ಲಾಕ್ ಹೋಯ್ತಾರ, ಏಳ್ನೂರ ಐವತ್ತು ಮಂದಿ ಜನರಿಗೆ ರೈತರಿಗೆ ಕೊಲೆ ಮಾಡಿರ್ತಕ್ಕಂಥ ನಂಬರ್ ಒನ್ ಕಟಕ ಸಮಾಜ ಯಾರು ಬಂದಿದ್ರ ಅದು ನರೇಂದ್ರ ಮೋದಿ ಸರ್ಕಾರ. ರೈತರ ಬಗ್ಗೆ ಮಾತಾಡೋದಕ್ಕೆ ಬೆಲೆ ಜಾಸ್ತಿ ಕೊಡ್ತೇವೆ ಅಂತ ಹೇಳಿದ್ರು. ಪಂದ್ರ ಕರೋಡ್ ಪಂದ್ರ ಪಂದ್ರ ಲಾಖ ರೂಪಾಯಿ ಹರ್ ಗರೀಬ್ಗೆ ಹಾಕ್ತೀನಿ, ಒಂದ್ ರೂಪಾಯಿ ಹಾಕಿರೇನ್ರಿ? ಸುಳ್ಳು ಆಡುವುದು ಸುಳ್ಳಿನ ನಂಬರ್ ಒನ್ ಇದ್ದೀರಿ ನೀವು, ಯಾವ ಕಾರಣದಿಂದ ಇದನ್ನ ಜನ ತಿಳ್ಕೊಂಡು ಮುಂದೆ ಬರ್ತಕ್ಕಂಥ ದಿನಮಾನಗಳು ಇರ್ತದೆ. ಇದು ಈಗ ಭಯಂಕರ ಕತ್ತಲು ಬಂದ ಅಂತ ತಿಳ್ಕೊಂಡು ಬೆಳಗಾಗಿನ ಮೇಲೆ ಸೂರ್ಯ ಬರ್ತಾನೆ. ಮುಂದಕ್ಕೆ ಬರ್ತಕ್ಕಂಥ ಮತದಾರರು ಹುಷಾರಾಗಿ ಅವ್ರಿಗೆ ತೆಗೆದು ಯಾವ ತರ ಬ್ರಿಟಿಷರಿಗೆ ಓಡಿಸ್ಯಾರೋ ಆ ಥರ ಅವರ ವಂಶಕರಾಗಿರ್ತಕ್ಕಂಥ ಈ ಬಿಜೆಪಿಗೆ ತೆಗೆದುಹಾಕ್ಲಕ್ಕೆ ಅವ್ರ ಜೋಡಿ ಆಗಿರ್ತಕ್ಕಂಥ ಜೆ ಡಿ ಎಸ್ ಕುತಂತ್ರಿಗಳು ಆವಾಗ ಚಂದ್ರಶೇಖರ್ ಆಜಾದ್ ಕೊಲೆಕಲಕ ವಿಶ್ವೇಶ್ವರ ಸಿಂಗ್ ಠಾಕೂರ್ ಅಂತ ಹೇಳಿ ಅವನೇ ಹಿಡ್ಕೊಟ್ಟಿದ್ದ ಎಂಬತ್ತು ಮಂದಿ ಪೊಲೀಸರು ತರಿಸಿ ಜಲಿಯನ್ ವಾಲ ಹತ್ಯಾಕಾಂಡ ಭಗತ್ ಸಿಂಗ್ ಅವರಿಗೆ ಹಿಡ್ಕೊಟ್ಟು ಕೊಲೆ ಮಾಡಿದ್ರು. ಇವರು ಬಳಗ ಇದ್ದಾರೆ. ಅಂಥವ್ರಿಗೆ ಈ ಮತದಾನ ಮುಖಾಂತರ ಈಗ ಬರ್ತಕ್ಕಂಥ ಕೆಲಸ ಮಾಡಲಿ ಅಂತ ನಾವೆಲ್ಲರೂ ಬಹಳ ಖುಷಿಯಿಂದ ಬಿಸಿಲಲ್ಲಿ ನಿಂತಿರ್ತಕ್ಕಂಥ ಎಲ್ಲ ತಾಯಿ ತಂದೆಗೆ ನಮಸ್ಕಾರ ಮಾಡ್ತೀನಿ. ಎಲ್ಲಕ್ಕಿಂತ ವಿಷಯ ವಿಶೇಷವಾಗಿ ಕವಿ ಕಾಣದನ್ನ ರವಿ ಕಾಣದನ್ನ ಕವಿ ಕಂಡಿದ್ದಂಥ ಮಾಧ್ಯಮದ ಬಳಗ ನಿಮ್ಮಲ್ಲಿ ತಾಳ್ಮೆ ಶಕ್ತಿ ಭಯಂಕರ ಅಂದ್ರೆ ಬಹಳ ಖುಷಿ ವ್ಯಕ್ತಪಡಿಸ್ತೀನಿ. ಏಟು ಬಿಸಿಲು ಬಂದ್ರು ಭೀ ಹೆದರಿಲ್ಲ. ಈ ಧೈರ್ಯಂ ಸರ್ವತ್ರ ಸಾಧನ ಅನ್ನೋದು ನಿಮ್ಮ ಮುಖಾಂತರ ಸಮಾಜಕ್ಕೆ ನಾವು ತಿಳಿಸ್ತಕ್ಕಂಥ ಕೆಲಸ ಆಗಲಿ, ಸತ್ಯತೆಯನ್ನ ತಿಳಿಸ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಆಗಲಿ. ನಾವು ನಾಲ್ಕು ಮಂದಿ ಮಾತಾಡ್ತೀವಿ, ಆದ್ರೆ ತಾವು ನಾಲ್ಕು ಮಂದಿಗೆ ತಿಳಿಸ್ತೀವಿ ಅಂತ ಒಂದು ಒಳ್ಳೆ ಕೆಲಸ. ಕಾಯಕವೇ ಕೈಲಾಸ ಅಂತದ ನಿಮ್ಮ ಕೆಲಸ ಇದು. ಕಾಯಕ ಬಹಳ ಒಳ್ಳೇದದ. ಈ ಕೆಲಸದ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗಲಿ, ಮಾಧ್ಯಮದ ಬಳಗಕ್ಕೆ ಒಳ್ಳೆ ಹೆಸರು ಬರ್ತಕ್ಕಂಥದ್ದು ಆ ದೇವರು ಕರುಣಿಸಲಿ ಅಂತ ಒಂದು ಪ್ರಾರ್ಥನೆ ಮಾಡಿ, ಭಾರತ ಮಾತೆಗೆ ಕನ್ನಡ ಮಾತೆಗೆ ನಮಸ್ಕಾರ ಮಾಡಿ, ಎಲ್ಲ ಹಿರಿಯರಿಗೆ ಗುರು ಹಿರಿಯರಿಗೆ ವಂದಿಸಿ ನಾನು ಮಾತು ವಿರಾಮ ಕೊಡ್ತೇನೆ. ಭಾರತ್ ಕರ್ನಾಟಕ. ನಮಸ್ಕಾರ.